ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಅಂದರೆ ಬುಧವಾರ ಜುಲೈ ಮೂವತ್ತೊಂದನೇ ತಾರೀಕು ಶ್ರೀಕೃಷ್ಣನ ಜನ್ಮ ನಕ್ಷತ್ರದಲ್ಲಿ ಈ ಕಾಮಿಕಾ ಏಕಾದಶಿ ಆಚರಣೆ ಬಂದಿದೆ. ಹಾಗಾಗಿ ವಿಶೇಷವಾಗಿ ಸರ್ವಾರ್ಥ ಸಿದ್ಧಿ ಯೋಗದಲ್ಲೂ ಕೂಡ ಈ ಆಚರಣೆ ಮಾಡಬೇಕಾಗುತ್ತೆ. ನಾವು ಯಾವ ಸಮಯದಲ್ಲಿ ಆಚರಣೆಯನ್ನು ಮಾಡಬೇಕು, ಹಾಗೆ ಈ ಕಾಮಿಕಾ ಏಕಾದಶಿಯ ಮಹತ್ವವೇನು, ಹಾಗೆ ಯಾವ ದಾನವನ್ನು ಕೊಡಬೇಕು, ಮತ್ತು ತಪ್ಪದೆ ನಾವು ಯಾವ ವ್ರತಕಥೆಯನ್ನು ಕೇಳಲೇಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಮೊದಲು ಯಾಕೆ ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಮಾಡಬೇಕು, ಏನು ಇದರ ಮಹತ್ವ ಅಂತ ತಿಳ್ಕೊಳ್ಳೋಣ ಬನ್ನಿ. ಚಾತುರ್ಮಾಸ ಪ್ರಾರಂಭವಾದಾಗಿಂದ ಬಂದಿರುವಂತಹ ಮೊದಲ ಏಕಾದಶಿ ಈ ಕಾಮಿಕಾ ಏಕಾದಶಿಯಾಗಿದೆ. ಈ ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ಒಬ್ಬ ವ್ಯಕ್ತಿಯು ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ, ಹಾಗೆ ಅವನು ವಿಷ್ಣುಲೋಕ ಅಥವಾ ವೈಕುಂಠವನ್ನು ತಲುಪ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಪುಣ್ಯವನ್ನು ಅವನು ಸಂಪಾದಿಸ್ತಾನೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೇನೆ ಮಹಾವಿಷ್ಣುವು ಯೋಗ ನಿದ್ರೆಯಲ್ಲಿ ಕ್ಷೀರಸಾಗರದಲ್ಲಿ ಮಲಗಿರ್ತಾರೆ. ಇಂತಹ ಚಾತುರ್ಮಾಸ ಸಮಯದಲ್ಲಿ ನಾವು ಯಾವುದೇ ವ್ರತ ಪೂಜೆ ಏನೇ ಮಾಡಿದರೂ ಕೂಡ ಅದರ ಒಂದು ದುಪ್ಪಟ್ಟು ಲಾಭವನ್ನು ನಾವು ಪಡ್ಕೊಳ್ಬೋದು. ಹಾಗೆ ಈ ಕಾಮಿಕಾ ಏಕಾದಶಿಯಲ್ಲಿ ಭಗವಾನ್ ಮಹಾವಿಷ್ಣುವಿನ ಶ್ರೀಧರನ ರೂಪ, ಅಂದರೆ ಶ್ರೀ ಅಂದರೆ ಮಹಾಲಕ್ಷ್ಮಿ, ಹಾಗೆ ಧರ ಅಂದರೆ ಲಕ್ಷ್ಮಿಯನ್ನು ಧರಿಸಿರುವವನು ಅಂತ ಅರ್ಥ. ಹಾಗಾಗಿ ಸುಖ, ಸಂಪತ್ತು, ಶಾಂತಿ ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹ ಬೇಕು ಅಂತಂದರೆ ನಾವು ಈ ದಿನ ಅಂದರೆ ಇದು ಮಹಾವಿಷ್ಣುವಿನ ರೂಪವೇ ಆದಂತಹ ಶಂಖ, ಚಕ್ರ, ಗದಾ, ಹಸ್ತ ಎಲ್ಲವನ್ನ ಹೊಂದಿರುವಂಥ ನಿಂತಿರುವಂತಹ ಮಹಾವಿಷ್ಣುವಿನ ಒಂದು ರೂಪದ ಆರಾಧನೆ. ಅಂದರೆ ಶ್ರೀ ಅಂದರೆ ಮಹಾಲಕ್ಷ್ಮಿ, ಲಕ್ಷ್ಮಿಯನ್ನು ಧರಿಸಿರುವಂತಹ ಒಂದು ವಿಷ್ಣುವಿನ ರೂಪಕ್ಕೆ ಶ್ರೀಧರ ಎಂಬ ಹೆಸರಿನಿಂದ ನಾವು ನಾಳೆ ಬುಧವಾರ ಈ ಶ್ರೀಧರನ ರೂಪವನ್ನು ಪೂಜೆಯನ್ನು ಮಾಡೋದ್ರಿಂದ ಸಕಲ ಸಂಪತ್ತುಗಳು ಅಂದರೆ ಲಕ್ಷ್ಮಿಯನ್ನು ಹೇಗೆ ನಾವು ಪೂಜೆಯನ್ನು ಮಾಡಿದರೆ ಫಲವನ್ನು ಪಡಿತೀವಿ, ಅದರ ಫಲವನ್ನು ಈ ಕಾಮಿಕಾ ಏಕಾದಶಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ನಾವು ಆ ಪುಣ್ಯವನ್ನು ಸಂಪಾದನೆಯನ್ನು ಮಾಡಬಹುದು ಅಂತ ಹೇಳಲಾಗುತ್ತೆ. ಹಾಗೆ ಈ ಏಕಾದಶಿ ವ್ರತಗಳನ್ನು ಯಾರು ಬೇಕಾದರೂ ಜಾತಿ, ಭೇದ, ಭಾವ, ಮತ ಏನು ನೋಡದೆ ಯಾರು ಬೇಕಾದರೂ ಕೂಡ ಈ ವ್ರತಾಚರಣೆಯನ್ನು ಮಾಡಬಹುದು. ಹಾಗಾಗಿ ನೀವು ಅಷ್ಟೇ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ತಪ್ಪದೆ ನೀವು ನಾಳೆ ಕಾಮಿಕಾ ಏಕಾದಶಿಯ ವ್ರತಾಚರಣೆಯನ್ನು ಮಾಡಿ ಈ ಎಲ್ಲದರ ಒಂದು ಪುಣ್ಯವನ್ನು ನೀವು ಕೂಡ ಸಂಪಾದನೆಯನ್ನು ಮಾಡಿ. ಹಾಗೆ ಯಾವುದೇ ಒಂದು ಹಣ, ಒಂದು ಆಡಂಬರ ಏನೂ ಇಲ್ಲದೆ ಸರಳವಾಗಿ ನೀವು ಉಪವಾಸದ ಒಂದು ಆಚರಣೆಯನ್ನು ಕೂಡ ಮಾಡಬಹುದು. ಹಾಗಿದ್ರೆ ಮಹತ್ವವೇನು ಅಂತ ತಿಳಿದಿದ್ದಾಯಿತು. ಈಗ ದಿನಾಂಕ, ಸಮಯ, ಹಾಗೆ ಯಾವ ಒಂದು ನಕ್ಷತ್ರದಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು, ಹಾಗೆ ಯಾವ ಒಂದು ಯೋಗ ಇದೆ, ಇದರ ಮಾಹಿತಿಯನ್ನು ಈಗ ತಿಳಿಯೋಣ. ಕಾಮಿಕ ಏಕಾದಶಿ ದಿನಾಂಕ ಹಾಗೂ ಸಮಯ ಏನು ಅಂತ ನೋಡಿದ್ರೆ, ಈ ಬಾರಿ ಜುಲೈ ಮೂವತ್ತೊಂದನೇ ತಾರೀಕು ಅಂದರೆ ಬುಧವಾರ ಈ ಕಾಮಿಕ ಏಕಾದಶಿ ಆಚರಣೆಗೆ ಬಂದಿದೆ. ಹಾಗೆ ಅವತ್ತು ಬುಧವಾರ ರೋಹಿಣಿ ನಕ್ಷತ್ರ ಇರೋದು. ರೋಹಿಣಿ ನಕ್ಷತ್ರ ಬಂದು ಭಗವಾನ್ ಶ್ರೀಕೃಷ್ಣನ ಜನ್ಮ ನಕ್ಷತ್ರ ಆಗಿದೆ. ಹಾಗಾಗಿ ಈ ಜನ್ಮ ನಕ್ಷತ್ರದಲ್ಲೇ ಸರ್ವಾರ್ಥ ಸಿದ್ಧಿಯೋಗವೂ ಕೂಡ ಇದೆ. ಅಂದರೆ ಜುಲೈ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಆರು ಹದಿಮೂರರಿಂದ ಜುಲೈ ಮೂವತ್ತೊಂದನೇ ತಾರೀಕಿನೇ ಬೆಳಗ್ಗೆ ಹತ್ತು ಹನ್ನೆರಡರವರೆಗೂ ಕೂಡ ಸರ್ವಾರ್ಥ ಸಿದ್ಧಿಯೋಗ ರೋಹಿಣಿ ನಕ್ಷತ್ರದಲ್ಲೇ ಇದೆ. ಹಾಗೆ ಬುಧವಾರ ಇದೆ. ಹಾಗಾಗಿ ನೀವು ಇದೇ ಸಮಯದಲ್ಲಿ ಸಂಕಲ್ಪ ಆಗಲಿ ಪೂಜೆಯನ್ನಾಗಲಿ ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ. ಹಾಗೆ ನೀವು ಯಾವ ಒಂದು ವ್ರತಾಚರಣೆಯನ್ನು ಮಾಡ್ತೀರಾ ಅದರ ಒಂದು ಕಾರ್ಯ ಏನಿದೆ ಅದು ಸರ್ವಾರ್ಥವಾಗಿ ಸಿದ್ಧಿಯ ಒಂದು ಫಲವನ್ನು ನಿಮಗೆ ಕೊಡುತ್ತೆ. ಹಾಗಾಗಿ ಇದೇ ಸಮಯದಲ್ಲಿ ನೀವು ಸಂಕಲ್ಪ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಏಕಾದಶಿ ತಿಥಿ ಯಾವಾಗ ಇದೆ, ಹಾಗೆ ಮುಕ್ತಾಯ ಯಾವಾಗಿದೆ ಮತ್ತು ಪಾರಣ ಸಮಯ ಏನು ಅಂತ ನೋಡಿದ್ರೆ, ಏಕಾದಶಿ ತಿಥಿ ಪ್ರಾರಂಭ ಆಗೋದು ಜುಲೈ ಮೂವತ್ತನೇ ತಾರೀಕು ಅಂದರೆ ಮಂಗಳವಾರ ಸಂಜೆ ನಾಲ್ಕು ನಲವತ್ತ್ನಾಲ್ಕಕ್ಕೇ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು ಜುಲೈ ಮೂವತ್ತೊಂದನೇ ತಾರೀಕು ಅಂದರೆ ಬುಧವಾರ ಸಂಜೆ ಮೂರು ಐವತ್ತೈದಕ್ಕೆ ಒಂದು ಮುಕ್ತಾಯ ಆಗುತ್ತೆ. ನಾವು ಏಕಾದಶಿ ತಿಥಿ ಪ್ರಾರಂಭ ಅಂತ ಹೇಳಿದ್ದೆ, ನೀವು ಆಚರಣೆಯನ್ನು ಮೂವತ್ತೊಂದನೇ ತಾರೀಕು ಮಾಡಬೇಕು ಅಂತ ಹೇಳಿದ್ದೆ. ಅಂದರೆ ಮಂಗಳವಾರ ರಾತ್ರಿ ನೀವು ದಶಮಿ ದಿನ ರಾತ್ರಿ ಹೊತ್ತು ಅನ್ನವನ್ನು ಸೇವನೆಯನ್ನು ಮಾಡಬಾರ್ದು, ಅದರ ಬದಲಾಗಿ ತಿಂಡಿಯನ್ನು ಸೇವನೆಯನ್ನು ಮಾಡಿಕೊಳ್ಬೇಕು. ಹಾಗೆ ಏಕಾದಶಿ ದಿನ ಪೂರ್ತಿ ಒಂದು ಉಪವಾಸದ ಆಚರಣೆ ಯಾರ ಕೈಲಾಗುತ್ತೆ ಅವರು ಸಂಪೂರ್ಣವಾಗಿ ಒಂದು ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಳಿ. ಆಗದೇ ಇದ್ದವರು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಫಲಹಾರ ಆಗಲಿ ಅಥವಾ ಉಪಹಾರವಾಗಲಿ ಸಂಕಲ್ಪ ಮಾಡಿಕೊಂಡು ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾವಾಗ ಉಪವಾಸವನ್ನು ಮುಕ್ತಾಯವನ್ನು ಮಾಡಬೇಕು ಅಂದರೆ ಆಗಸ್ಟ್ ಒಂದನೇ ತಾರೀಕು ಗುರುವಾರ ಬೆಳಗ್ಗೆ ಐದು ನಲವತ್ತ್ಮೂರರಿಂದ ಬೆಳಗ್ಗೆ ಎಂಟು ಇಪ್ಪತ್ತ್ನಾಲ್ಕರ ಒಳಗೇನೆ ನೀವು ಉಪವಾಸದ ಅಂತ್ಯವನ್ನು ಅಥವಾ ಪಾರಣೆಯನ್ನು ಮಾಡಿಕೊಳ್ಬೇಕು. ಪಾರಣೆಯನ್ನು ಮಾಡಬೇಕಾದ್ರೆ ದೇವರಿಗೆ ನೀವು ಅನ್ನಪ್ರಸಾದವನ್ನು ಇಟ್ಟಾಗ ತಪ್ಪದೆ ನೀವು ತುಳಸಿಯನ್ನು ಇಟ್ಟೆ ದೇವರಿಗೆ ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಮೂರು ಬಾರಿ ದೇವರಿಗೆ ಅನ್ನ ಪ್ರಸಾದವನ್ನು ತೋರಿಸೆ ನೀವು ನಂತರ ಆ ಪ್ರಸಾದವನ್ನು ನೀವು ಕೂಡ ಸೇವನೆಯನ್ನು ಮಾಡಿಕೊಂಡು, ನೀವು ಅನ್ನ ಆಗಲಿ ಅಥವಾ ಪಾಯಸ ಆಗಲಿ ಏನೇ ಒಂದು ಸ್ವಲ್ಪ ಸಿಹಿ ರೀತಿಯಾದರೂ ಆಗಲಿ ಅಥವಾ ಆ ಸಮಯದಲ್ಲಿ ಆಗಲಿಲ್ಲ ಅಂದರೂ ಕೂಡ.
ಬರೀ ಅನ್ನವನ್ನು ಮಾಡಿಟ್ಕೊಂಡು ಅದಕ್ಕೆ ತುಪ್ಪ ಹಾಗೆ ಬೆಲ್ಲವನ್ನು ಇಟ್ಟು ದೇವರಿಗೆ ನೈವೇದ್ಯವನ್ನು ಅಥವಾ ನೀವು ಒಂದು ಪಾರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನೀವು ಮನೆಯೆಲ್ಲ ಶುಚಿಯನ್ನು ಮಾಡಿಕೊಂಡು ಬೆಳಗ್ಗೆನೇ ದೇವರಿಗೆ ಒಂದು ದೇವರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನಾನಿವತ್ತು ಏಕಾದಶಿ ಅಂದರೆ ಕಾಮಿಕಾ ಏಕಾದಶಿಯ ಒಂದು ವ್ರತಾಚರಣೆಯನ್ನು ಮಾಡ್ತಿದ್ದೀನಿ, ಉಪವಾಸವನ್ನು ನಾನು ಮಾಡ್ತಿದ್ದೀನಿ. ಅಥವಾ ನೀವು ಪೂರ್ತಿ ಉಪವಾಸ ಆಗಲಿಲ್ಲ ಅಂದರೆ ನಾನು ಈ ರೀತಿ ಫಲಹಾರವನ್ನು ತೆಗೆದುಕೊಂಡು ಮಾಡ್ತಿದ್ದೀನಿ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹಾಗೆ ಈ ರೋಹಿಣಿ ನಕ್ಷತ್ರ ಇದೆ, ಬುಧವಾರ ನಾನಿವತ್ತು ಸಂಕಲ್ಪವನ್ನು ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ ದೇವ್ರ ಹತ್ರ ಮೊದಲು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ಗಣಪತಿಗೆ ಒಂದು ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಮನೆ ದೇವರಿಗೂ ಪೂಜೆಯನ್ನು ಮಾಡಿಕೊಂಡು ನಂತರ ಭಗವಾನ್ ಮಹಾವಿಷ್ಣು ಲಕ್ಷ್ಮೀ ಸಮೇತ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೂ ಕೂಡ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಅಥವಾ ಒಂದು ಶ್ರೀಕೃಷ್ಣನ ಫೋಟೋ ಇದ್ದರೂ ಕೂಡ ಅದಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ತುಳಸಿಯನ್ನು ತಪ್ಪದೇ ಏರಿಸಿ ತುಳಸಿಯನ್ನು ಹಾಕ್ಬೋದು. ನಿಮ್ಮ ಯಥಾಶಕ್ತಿ ಯಾವ ಹೂಗಳಿದೆ ಅದನ್ನು ಕೂಡ ದೇವರಿಗೆ ಏರಿಸ್ಕೊಳ್ಬಹುದು. ಆದರೆ ತಪ್ಪದೇ ಎರಡು ತುಪ್ಪದ ದೀಪಗಳನ್ನು ದೇವರ ಬಳಿ ಹಚ್ಚಲೇಬೇಕು. ಕನಿಷ್ಠ ಒಂದು ತುಪ್ಪದ ದೀಪವನ್ನಾದರೂ ನೀವು ದೇವರ ಹತ್ರ ಹಚ್ಚಿ ಮಹಾವಿಷ್ಣುವಿನ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾನೆಲ್ಲ ಹಿಂದಿನ ವಿಡಿಯೋದಲ್ಲಿ ಹೇಗೆ ಒಂದು ಏಕಾದಶಿ ಆಚರಣೆಯನ್ನು ಮಾಡಬೇಕು, ಏನೆಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಬೇಕು, ಎಲ್ಲದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದೇನೆ. ಹಾಗಾಗಿ ಯಾರು ನೋಡಿಲ್ಲ, ನನ್ನ ಪ್ಲೇಲಿಸ್ಟ್ನಲ್ಲಿ ಏಕಾದಶಿ ವ್ರತದ ಆಚರಣೆ ಬಗ್ಗೆನೇ ಎಲ್ಲ ಏಕಾದಶಿ ವ್ರತಗಳಲ್ಲೂ ಪೂರ್ತಿ ಏನು ಒಂದು ಆಚರಣೆಯನ್ನು ಮಾಡಬೇಕು ಎಲ್ಲ ಏಕಾದಶಿಯಲ್ಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪ್ಲೇಲಿಸ್ಟ್ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ದಯವಿಟ್ಟು ಅದನ್ನು ಕೂಡ ಒಮ್ಮೆ ನೋಡ್ಕೊಳ್ಳಿ. ಇನ್ನು ಯಾವ ಮಂತ್ರವನ್ನು ಅಥವಾ ಯಾವ ಶ್ಲೋಕವನ್ನು ಪಠಣೆಯನ್ನು ಮಾಡಬೇಕು ಅಂದರೆ, ನಾನು ಈ ಮೊದಲೇ ಹೇಳಿದ್ದೆ, ಈ ಕಾಮಿಕಾ ಏಕಾದಶಿ ದಿನ ಭಗವಾನ್ ವಿಷ್ಣುವಿನ ಶ್ರೀಧರನ ರೂಪವನ್ನು ಪೂಜಿಸಲಾಗುತ್ತೆ ಅಂತ. ಹಾಗಾಗಿ ಭಗವಾನ್ ಶ್ರೀ ವಿಷ್ಣು ಸಹಸ್ರನಾಮದ ಅರವತ್ತೈದನೇ ಶ್ಲೋಕವಾದಂತಹ ಶ್ರೀಧ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀ ವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯ ಶ್ರೀಮಾನ್ ಲೋಕತ್ರಯಾಶ್ರಯ ಈ ಮಂತ್ರವನ್ನು ನಾವು ತಪ್ಪದೆ ಇಪ್ಪತ್ತೇಳು ಬಾರಿ ಈ ಕಾಮಿಕಾ ಏಕಾದಶಿ ದಿನ ಹೇಳ್ಕೊಳ್ಬೇಕು. ನಂತರ ವಿಷ್ಣು ಸಹಸ್ರನಾಮವನ್ನು ನಿಮ್ಗೆ ಹೇಳೋಕೆ ಬರಲಿಲ್ಲ ಅಂದರೆ ಕೇಳಿದ್ರೂ ಕೂಡ ಸಾಕು. ಹಾಗೆ ಸರಳವಾಗಿ ಶ್ರೀರಾಮ ರಕ್ಷಾ ಮಂತ್ರವನ್ನು ಕೂಡ ಕೇಳ್ಕೊಳ್ಬಹುದು. ಹಾಗೆ ಮೂರು ಬಾರಿ ಈ ಶ್ರೀರಾಮ ರಕ್ಷಾ ಮಂತ್ರವನ್ನು ಹೇಳ್ಕೊಂಡ್ರೂ ಕೂಡ ವಿಷ್ಣು ಸಹಸ್ರನಾಮದ ಫಲ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಯಥಾಶಕ್ತಿಯನುಸಾರವಾಗಿ ಯಾವುದೇ ಒಂದು ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ಅಂದರೆ ವಿಷ್ಣುವಿನ ಒಂದು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೂರ ಎಂಟು ಬಾರಿ ಕೂಡ ಮಂತ್ರ ಜಪವನ್ನು ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಯಥಾಶಕ್ತಿಯನುಸಾರವಾಗಿ ನೀವು ಮಾಡ್ಕೊಳ್ಳಿ. ಇನ್ನು ಯಾವ ದಾನವನ್ನು ಕೊಡಬೇಕು ಅಂತ ನೋಡಿದ್ರೆ, ನಿಮ್ಮ ಯಥಾಶಕ್ತಿ ಕೈಲಾದ ಒಂದು ಸಹಾಯವನ್ನು ಬಡವರಿಗೆ ಆಗಲಿ ನಿರ್ಗತಿಕರಿಗೆ ಆಗಲಿ ನಿಮ್ಮ ಕೈಲೇನಾಗುತ್ತೆ ಆ ದಾನವನ್ನು ಮಾಡಿ. ಹಾಗೆ ದಾನವನ್ನು ಕೊಡಬೇಕಾದ್ರೆ ಒಂದು ದಳ ತುಳಸಿಯನ್ನು ಇಟ್ಟು ದಾನವನ್ನು ಕೊಡಿ. ಇನ್ನು ದಾನ ಎಲ್ಲ ಆಯಿತು, ಪೂಜೆ ಆಯಿತು, ಯಾವ ಮಂತ್ರ ಹೇಳಿದ್ದಾಯಿತು, ಇನ್ನು ತಪ್ಪದೆ ಕೇಳಬೇಕಾದಂತಹ ವ್ರತಕಥೆ ಇದೆ. ಯಾವ ಒಂದು ವ್ರತಕಥೆಯನ್ನು ಕೇಳಬೇಕು ಎಂಬುದರ ಮಾಹಿತಿಯನ್ನು ಈಗ ನೋಡೋಣ ಬನ್ನಿ. ಕಾಮಿಕಾ ಏಕಾದಶಿ ವ್ರತಕಥೆ. ಪಾಂಡವರಾಜ ಯುಧಿಷ್ಠಿರನು ಕೃಷ್ಣ ಪಕ್ಷದಲ್ಲಿ ಆಚರಿಸುವಂತಹ ಈ ಕಾಮಿಕಾ ಏಕಾದಶಿಯ ಒಂದು ವ್ರತವನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಹಾಗೆ ಇದರ ಮಹತ್ವವನ್ನು ವಿವರಿಸಲು ಶ್ರೀಕೃಷ್ಣನನ್ನು ಕೇಳ್ತಾರಂತೆ. ಆಗ ಭಗವಂತನು ಇದನ್ನು ಇವನಿಗೂ ಹೇಳುವ ಮುಂಚೆನೇ ಬ್ರಹ್ಮದೇವರು ಅವನ ಮಗನಾದಂತಹ ದೇವರ್ಷಿ ನಾರದ ಮುನಿಗೆ ಹೇಳಿರ್ತಾರಂತೆ. ಇವರ ನಡುವಿನ ಸಂಭಾಷಣೆಯನ್ನು ಪಾಂಡವರಾಜ ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಪರಮಾತ್ಮನು ಈ ರೀತಿಯಲ್ಲಿ ವಿವರಿಸ್ತಾರಂತೆ. ನಾರದ ಮುನಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಶ್ರೀ ನಾರಾಯಣನ ಹಾಗೆ ಶ್ರೀ ಮಹಾವಿಷ್ಣುವಿನ ಒಂದು ಕಟ್ಟಾ ಭಕ್ತ ಅಂತಲೇ ಹೇಳ್ಬೋದು. ಇವರು ಈ ವ್ರತವನ್ನು ಆಚರಿಸೋದ್ರಿಂದ ಏನು ಪ್ರಯೋಜನ ಅಂತ ಕೇಳಿದಾಗ ಭಗವಾನ್ ಬ್ರಹ್ಮದೇವರು ಇದರ ಪ್ರಯೋಜನಗಳನ್ನು ತಿಳಿಸ್ತಾರಂತೆ. ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು ತಪ್ಪುಗಳನ್ನು ಮಾಡಿದಂತಹ ತಪ್ಪಿತಸ್ಥರಾಗಿರ್ಬೋದು. ಅವರು ಭಗವಂತನಿಂದ ಒಂದು ಈ ವ್ರತವನ್ನು ಆಚರಣೆಯನ್ನು ಮಾಡಿ ಕ್ಷಮೆಯನ್ನು ಕೇಳಲ್ಪಟ್ಟರೆ ಭಗವಂತನಿಂದ ಕ್ಷಮಿಸಲ್ಪಡುತ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಅವರು ಈ ವ್ರತವನ್ನು ಆಚರಿಸುವ ಮೂಲಕ ಯಾವುದೇ ಒಂದು ಪಾಪದ ಅಪರಾಧವನ್ನು ಕೂಡ ಅವರು ಕಳೆದುಕೊಳ್ತಾರೆ. ಜೊತೆಗೆ ಅಶ್ವಯಾಗವನ್ನು, ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಫಲವನ್ನು ಆ ವ್ಯಕ್ತಿಯು ಪಡಿತಾರೆ. ಜೊತೆಗೆ ಉತ್ತಮ ವ್ಯಕ್ತಿಗಳಾಗಿ ಒಂದು ವಿಕಸನ ಹೊಂದಲು ಈ ಏಕಾದಶಿ ವ್ರತ ಸಹಾಯ ಮಾಡುತ್ತೆ ಅಂತ ಹೇಳ್ತಾರಂತೆ. ಇದರ ಜೊತೆಗೇ ಈ ಒಂದು ಏಕಾದಶಿಯಲ್ಲಿ ಶ್ರೀಧರನ ಒಂದು ರೂಪವನ್ನು, ಅಂದರೆ ಭಗವಾನ್ ವಿಷ್ಣುವಿನ ಶ್ರೀಧರನ ರೂಪವನ್ನು ಆರಾಧನೆಯನ್ನು ಮಾಡೋದ್ರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷವನ್ನು ಪಡಿತಾರೆ. ಹಾಗೆ ಲಕ್ಷ್ಮಿಯ ಯಾವುದೇ ಒಂದು ಅನುಗ್ರಹ ಬೇಕಿದ್ರೂ ಕೂಡ ನಾರಾಯಣನ ಜೊತೆಗೆ ಲಕ್ಷ್ಮಿಯನ್ನು, ಹಾಗೆ ಲಕ್ಷ್ಮಿಯ ಜೊತೆಗೆ ನಾರಾಯಣನನ್ನು ಆರಾಧನೆಯನ್ನು ಮಾಡೋದ್ರಿಂದ ಇಬ್ಬರ ಆಶೀರ್ವಾದವೂ ಸಿಗುತ್ತೆ ಅಂತ ಹೇಳ್ತಾರಂತೆ. ದಂತಕಥೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಜಮೀನುದಾರನಿರ್ತಾನೆ. ಅವನ ಕೋಪ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ಅವನು ಒಮ್ಮೆ ಬ್ರಾಹ್ಮಣನೊಂದಿಗೆ ಜಗಳವಾಡ್ತಿದ್ದಾಗ, ಒಂದು ಗಲಾಟೆಯನ್ನು ಮಾಡ್ಕೊಳ್ತಿರೋ ಸಂದರ್ಭದಲ್ಲಿ ಕೋಪದಿಂದ ಆಕಸ್ಮಿಕವಾಗಿ ಆ ಬ್ರಾಹ್ಮಣನನ್ನು ಕೊಂದುಬಿಡ್ತಾನೆ. ಬ್ರಾಹ್ಮಣನ ಹತ್ಯೆಯನ್ನು ಮಾಡಿದಂತಹ ಈ ಜಮೀನ್ದಾರನು ಆ ಬ್ರಾಹ್ಮಣರ ಯಾ ಅಂದರೆ ಈ ದಹನದ ಆಚರಣೆಗಳು ಏನಿರುತ್ತೆ ಅದನ್ನು ಮಾಡಬೇಕು ಅಂತ ಹೇಳಿ ಅನುಮತಿಯನ್ನು ಕೇಳ್ತಾನೆ. ಆದರೆ ಆ ಗ್ರಾಮಸ್ಥರು ಇದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ. ಹಾಗಾಗಿ ಅವನಿಗೆ ಬ್ರಾಹ್ಮಣನ ಒಂದು ಹತ್ಯೆಯ ಶಾಪ ಆಗುತ್ತೆ. ಇದೇ ಕಾರಣಕ್ಕೆ ಆ ಜಮೀನ್ದಾರನು ಇದರ ಒಂದು ಪಾಪವನ್ನು ತೊಡೆದು ಹಾಕಲು ಒಂದು ಸಾಧುವನ್ನು ಭೇಟಿ ಮಾಡ್ತಾರೆ. ಹಾಗೆ ಈ ಕಾಮಿಕ ಏಕಾದಶಿ ಎಂದು ಯಾರು ಉಪವಾಸವನ್ನು ಆಚರಿಸಿ ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾರೆ ಅವರು ಈ ಪಾಪದಿಂದ ನೀನು ಮುಕ್ತಿಯನ್ನು ಕೂಡ ಹೊಂದ್ಬೋದು ಅಂತ ಹೇಳ್ತಾರೆ. ಇದನ್ನು ಕೇಳಿದಂತಹ ಈ ಜಮೀನ್ದಾರನು ಕಾಮಿಕ ಏಕಾದಶಿ ಎಂದು ಮನಃಪೂರ್ವಕವಾಗಿ ಒಂದು ಉಪವಾಸದ ಆಚರಣೆಯನ್ನು ಮಾಡಿ ಭಗವಾನ್ ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡ್ತಾನೆ. ಹಾಗೆ ಆ ರಾತ್ರಿ ಜಮೀನ್ದಾರನು ಭಗವಂತನ ಒಂದು ವಿಗ್ರಹದ ಪಕ್ಕದಲ್ಲೇ ಮಲ್ಕೊಂಡಿರ್ತಾನೆ. ಭಗವಾನ್ ವಿಷ್ಣುವು ಅವನ ಕನಸಿನಲ್ಲಿ ಕಾಣಿಸಿಕೊಂಡು ಅವನ ಪಾಪಗಳನ್ನು ನಿವಾರಣೆಯನ್ನು ಮಾಡ್ತಾನೆ. ಕೊನೆಗೆ ಆ ಭಗವಂತನಿಂದ ಜಮೀನ್ದಾರನು ಕ್ಷಮಿಸಲ್ಪಡ್ತಾನೆ ಅಂತ ಈ ಕಾಮಿಕ ಏಕಾದಶಿಯ ವ್ರತಕಥೆಯನ್ನು ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಈ ರೀತಿಯಲ್ಲಿ ತಿಳಿಸ್ಕೊಡ್ತಾನೆ. ಇದಕ್ಕೂ ಮೊದಲು ಈ ಮೋಕ್ಷವನ್ನು ಪಡೆದಂತಹ ರಾಜ ದಿಲೀಪನಿಗೆ ಮಹರ್ಷಿ ವಸಿಷ್ಠರು ಈ ವ್ರತಕಥೆಯನ್ನು ತಿಳಿಸಿದ್ದರು ಅಂತ ಹೇಳಲಾಗುತ್ತೆ. ಹಾಗೆ ಯಾರು ಈ ಕಾಮಿಕಾ ಏಕಾದಶಿ ಎಂದು ಉಪವಾಸದ ಒಂದು ಆಚರಣೆಯನ್ನು ಮಾಡಿ ಹಾಗೆ ಈ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ ಅವರು ಗಂಗಾ ನದಿಯ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದಕ್ಕೆ ಸಮಾನ ಅಂತ ಬ್ರಹ್ಮದೇವರೇ ಹೇಳಿದ್ದಾರಂತೆ. ಹಾಗೆ ಈ ಕಾಮಿಕ ಏಕಾದಶಿ ಎಂದು ವ್ರತವನ್ನು ಆಚರಿಸುವ ಮೂಲಕ ಭಕ್ತನು ಕಾಶಿಗೆ ಅಂದರೆ ಶಿವನ ಒಂದು ಪವಿತ್ರವಾದಂಥ ಒಂದು ಸ್ಥಳ ಇರುವಂತಹ ಕಾಶಿಗೆ ಭೇಟಿ ನೀಡಿದಂಥ ಒಂದು ಪ್ರಯೋಜನ ಅಥವಾ ಪುಣ್ಯ ಏನಿರುತ್ತೆ ಅದನ್ನು ಪಡಿಬಹುದು ಅಂತ ಕೂಡ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಅಶ್ವಮೇಧ ಯಾಗವನ್ನು ಕೂಡ ಮಾಡಿದಂತಹ ಪುಣ್ಯ ಅವನಿಗೆ ಲಭಿಸುತ್ತೆ ಅಂತ ಬ್ರಹ್ಮದೇವರೇ ತಿಳಿಸಿದ್ದಾರೆ. ಇದೇ ಕಾರಣಕ್ಕೆ ತಪ್ಪದೆ ನೀವು ಕೂಡ ಈ ಕಾಮಿಕ ಏಕಾದಶಿ ವ್ರತಾಚರಣೆಯನ್ನು ನಿಮ್ಮ ಶಕ್ತಿಯ ಅನುಸಾರವಾಗಿ ಆಚರಣೆಯನ್ನು ಮಾಡಿ ತಪ್ಪದೆ ಈ ವ್ರತಕಥೆಯನ್ನು ಕೇಳಿ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ದಾನವನ್ನು ಕೂಡ ಮಾಡಿ. ಹಾಗಾದರೆ ಸಂಪೂರ್ಣವಾಗಿ ಈ ಕಾಮಿಕ ಏಕಾದಶಿಯ ವ್ರತಕಥೆಯಾಗಿರ್ಬೋದು ಅಥವಾ ಮಹತ್ವ ಆಗಿರ್ಬೋದು, ಏನು ಪ್ರಯೋಜನ ಮತ್ತು ಸಮಯ ಏನು ಎಲ್ಲದರ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಸಾಧ್ಯ ಆದಷ್ಟು ಉತ್ತರವನ್ನು ನೀಡ್ತೇನೆ. ಮತ್ತು ಮಾಹಿತಿ ಅನುಕೂಲ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.